2 ನಿಮಿಷ ಹಂಗೆ.
ಹೌದಾ? ನಮಸ್ತೆ ಎಲ್ಲರೂ. ನೀವು ಆ ಕಡೆ ಬರ್ರಿ.
ಫೋಟೋ.
ಬಾ, ಬಾ, ಬಾ. ಈಗ ಬಾ. ಬರ್ರಿ. ಓಕೆ.
ನಾಳೆ ಬರ್ತೀನಿ, ಹೊರಗಡೆ ಇದ್ದೀನಿ.
ಇವತ್ತು ಈ ಸಭೆಯಲ್ಲಿ ಉಪಸ್ಥಿತರಿರುವಂತ ಈ ಸಂಘದ ಇಲ್ಲಿ ಅಧ್ಯಕ್ಷರು, ಹಿರಿಯರಾದಂತ ನಮ್ಮ ಬಂಗಾರಪ್ಪನವರೇ, ಈ ಭಾಗದ ನಗರಸಭಾ ಸದಸ್ಯರು, ಸ್ನೇಹಿತರಾದಂಥ ಶಂಕರ್ ಅವರೇ, ಅವರ ಕನಸು ಆ ಕಾಲದಲ್ಲಿ ಮಲೆನಾಡಲ್ಲೂ ಅದರಲ್ಲೂ ಸಾಗರ ಕ್ಷೇತ್ರದಲ್ಲಿ ಗಂಧದ ಬೀಡು ಅಂತ ಹೇಳ್ತಿದ್ರು. ಅಂದ್ರೆ ಸಿದ್ದಾಪುರ, ಸಾಗರ ಈ ಭಾಗದಲ್ಲಿ, ಸಿದ್ದಾಪುರ ಮತ್ತು ಸೊರಬ ಆ ಕಾಲದಲ್ಲಿ ಗಂಧದ ತುಂಡುಗಳು ತುಂಬಾ ಇತ್ತು. ಗಂಧದ ಬೆಳೆ ಬೆಳೀತಾರೆ, ಕಾಡಲ್ಲೆಲ್ಲ ಬೆಳೀತಾ ಇದೆ ಅಂತ ಹೇಳಿ ಆ ಕಾಲದಲ್ಲಿ ಗಂಧದ ಒಂದು ಸಂಕೀರ್ಣ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಅಂದ್ರೆ ಒಂದಿಷ್ಟು ಕಾರ್ಮಿಕರಿಗೆ ಅವಕಾಶ ಆಗುತ್ತೆ ಅಂತ ಹೇಳಿ. ಬಟ್ ಆ ನಂತರ ಏನಾಯ್ತು, ಗಂಧ ಬರ್ತಾ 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 ಎಲ್ಲೂ ಗಂಧಗಳು ಸಿಗದೆ ಕಮ್ಮಿ ಆಗೋಯ್ತು. ನನ್ನ ಕಾಲದಲ್ಲಿ ಒಂದಿಷ್ಟು ಗಂಧ ಹಂಗೆ ಹಿಂಗೆ ಮಾಡಿ ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಇನ್ನೊಂದು ಮಾಡಿ ಆವಾಗ ಒಂದಿಷ್ಟು 2008ರ 9ರಲ್ಲಿ ಕೊಡಿಸಿದೆ. ಆನಂತರ ನನಗೆ ಅಧಿಕಾರ ಇರಲಿಲ್ಲ, ನನಗೆ ಆಗಲಿಲ್ಲ. ಆನಂತರ ನಾನು ಬಂದ ಮೇಲೆ ಪಾಪ ನನಗೆ ಭಾಳ ಮನವಿ ಎಲ್ಲ ಕೊಟ್ಟರು. ಇಲ್ಲಿ ಬಂದ ಮೇಲೆ ನಮ್ಗೆ ಹೀಗಾಗಿದೆ, ತೊಂದರೆಗಳಾಗಿದೆ ಅಂತ. ನಾನು ಅದಕ್ಕೆ ಸ್ವಲ್ಪ ಆದ್ಯತೆ ಕೊಟ್ಟು ಮಾನ್ಯ ಇವತ್ತಿನ ಅಧ್ಯಕ್ಷರು, ನಮ್ಮ ಈ ನಿಗಮದ ಅಧ್ಯಕ್ಷರಾದಂಥ ಮುನಿಯಪ್ಪನವ್ರ ಮಗಳು ಎಂತ ರೂಪಕಲ್ ಅವರು, ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದೆ. ಈ ಥರ ಆಗ್ಬಿಟ್ಟಿದೆ ಪಾಪ, ಹಿಂದೆ ಒಂದು ಕಾಲದಲ್ಲಿ ಗತ ವೈಭವದಿಂದ ಕೂಡಿರುವಂಥ ಬಹಳದ ಇದರಲ್ಲಿ ಬೆಳೆದಿರುವಂಥ ಒಂದು ಸ್ಥಳ ಈಗ ಅದು ಭಾಳ ಹಾಳಾಗಿರುವ ಹಂಪೆ ಥರ ಆಗ್ತಾ ಇದೆ. ಅದು ಆಗಬಾರ್ದು, ಏನಾದ್ರು ಒಂದು ಸಹಕಾರ ಕೊಡಬೇಕು ಅಂತ ಹೇಳಿದಾಗ ಪಾಪ ಅವರು ನನ್ನ ಹತ್ರ 3 ಸರಿ ಚರ್ಚೆ ಮಾಡಿದ್ರು. ನನ್ನ ಹತ್ರ ನಾನು ವಿಧಾನಸೌಧದಲ್ಲಿ ಕೂತಾಗ ನನ್ನ ಹತ್ರನೇ ಬಂದು ಕೂತು, ಹಣ ಹಿಂಗೆ ಮಾಡ್ತಿದ್ದೀವಿ, ಈ ಥರ ಮಾಡ್ಬೇಕಂತ ಹೇಳಿದ್ರಿ, ಖಂಡಿತ ಕೊಡ್ತೀನಿ ಅಂತ ಹೇಳಿದ್ರು. ಆನಂತರ 63 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ರು. ಯಾವುದು ಒಂದು ಏನು ಕ್ಯಾಂಟೀನಿಗೆ 8,60,000, ಆಮೇಲೆ ಶಾಲಾ ಕೊಠಡಿಗಳಿಗೆ 34, 35,000, 35 ಲಕ್ಷ, ಆಮೇಲೆ 780 ಹಾಸ್ಟೆಲ್ಲು ಇದಕ್ಕೆ ರೆಡಿ ಮಾಡಲಿಕ್ಕೆ, ಆಮೇಲೆ ಮನೆಗಳ ಇದಕ್ಕೆ ಸುಮಾರು 7 ಲಕ್ಷ, 7.5 ಮತ್ತು 6.5 ಲಕ್ಷ ರೂಪಾಯಿ ಥರ 65 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಇದು ಭಾಳ ಪ್ರಮುಖವಾಗಿ ಬೇಕಾಗಿತ್ತು. ಸ್ಕೂಲು ಇಲ್ಲೇ ಮಕ್ಕಳಿಗೆ ಓದೋದ್ರಿಂದ, ಈ ಸಂಕೀರ್ಣದ ಅವರೇ ಜವಾಬ್ದಾರಿ ಹೊತ್ಕೊಳ್ಳೋದ್ರಿಂದ, ಈಗ ಉದಾಹರಣೆ KPC ಶಾಲೆಗಳು ಇಲ್ಲಿ ಇದರಲ್ಲಿ ಕಾರ್ಗಲ್ಲು ಇದೆ ಏನಿದೆ ಅದು ಅವರೇ ಮಾಡಬೇಕು. ಅದನ್ನು ಮುಚ್ಚಕ್ಕೆ ಹೋಗಿದ್ರು ಹಿಂದೆ, ಇಲ್ಲ ನಮ್ಗೆ ನಡ್ಸಕ್ಕಾಗೋದಿಲ್ಲ ಹಂಗೆ ಹಿಂಗೆ ಅಂತ. ನಾನು ಹೇಳಿದೆ, ಸರ್ಕಾರದ ಇರುವಂತ ಇದು ಬಡ ಮಕ್ಕಳು ಓದೋ, ನಿಮ್ಮ ಮಕ್ಕಳು ಮಾತ್ರ ಪೇಟೆಗೆ ಬಂದು ಓದ್ತಾರೆ, ಬಸ್ ಇದೆ ನಿಮಗೆ, ಇವ್ರಿಗೆ ಬಸ್ ಇಲ್ಲ, ನಿಮ್ಮ ಆದ್ಯತೆ ಇರೋದ್ರಿಂದ ನೀವೇ ಮಾಡ್ಬೇಕು, ಅದು ತೆಗಿಯೋಂತ ಪ್ರಶ್ನೆನೇ ಇಲ್ಲ ಅಂತೇಳಿ ಅದಕ್ಕೂ ಮೊನ್ನೆ ಕೋಟ್ಯಾಂತರ ರೂಪಾಯಿ ಕೊಡಿಸಿದ್ದೆ ಮೊನ್ನೆ, ಬಿಡಬಾರ್ದು ಅಂತ. ಯಾಕಂದ್ರೆ ಅಲ್ಲಿರೋ ಮಕ್ಕಳು ಬಡ ಮಕ್ಕಳು ಇದ್ದಾರೆ, ಅವರಿಗೊಂದು ಅನುಕೂಲ. ಹಾಗಾಗಿ ಹಾಗೆ ಇವತ್ತು ಇಲ್ಲಿಯೂ ಸಹ ಈ ಸಂಕೀರ್ಣದ ಜವಾಬ್ದಾರಿ ನಾವು ಕೊಡಬೇಕು, ಮಾಡಿಸ್ಬೇಕಾಗಿದೆ. ಹಾಗಾಗಿ ಏನು 65 ಲಕ್ಷ ರೂಪಾಯಿ ಬಂದಿದೆ, ಇದನ್ನ ಆದಷ್ಟು ಬೇಗ ಅದನ್ನು ರೆಡಿ ಮಾಡಿಸ್ಕೊಂಡು, ಆನಂತರ ಮನೆಗಳು ಪಾಪ ಸುಮಾರಷ್ಟು ಮನೆ ಹಿಂದೆ ನನ್ನ ಕಾಲದಲ್ಲೂ ಸ್ವಲ್ಪ ನಾವು ಸಹಕಾರ ಕೊಟ್ಟಿದ್ದೀವಿ, ನಾನೇನು ಮಾಡಬೇಕು ಅವಾಗೆಲ್ಲ ಮಾಡಿದ್ವಿ. ಸುಮಾರು ಅವ್ರಿಗೆ ಬಂದಿರುವಂಥ ಮನೆ 109 ಮನೆ, ಅದರಲ್ಲಿ ಈಗ ಒಟ್ಟು ಮನೆಗಳು 109, ಹಸ್ತಾಂತರ ಆಗದೇ ಇರುವಂಥ ಮನೆಗಳು ಇನ್ನೂ 66 ಇದಾವೆ ಅಲ್ವಾ? ಅದರಲ್ಲಿ ಈಗ 16 ಮನೆಗಳನ್ನು ಕೊಟ್ಟಿದ್ದೀವಿ. ವಿಶ್ವ ಸ್ಕೀಮಲ್ಲಿ 16 ಮನೆಗಳು ಕೊಟ್ಟಿದ್ದೀನಿ. 43 ಮನೆಗಳು ಸಹ ಮುಂದೆ ಬರ್ತವೆ, ಅದಕ್ಕೂ ಪ್ರಗತಿಯಲ್ಲಿದೆ. ಇದು ನೆನ್ಪಿಡ್ಕೋಬೇಕು ಇವತ್ತು. ಇದು ಇಷ್ಟನ್ನು ಮಾಡ್ಕೊಳ್ಳೋ ಜವಾಬ್ದಾರಿ ಇದೆ. ಹಾಗೆ ನಗರಸಭೆಯಿಂದ ನಿಮ್ಗೆ ಏನಾಗಬೇಕು ಅನ್ನೋದನ್ನ ಈಗಾಗಲೇ ಹೇಳಿದ್ದೀನಿ. ಅದು ಶೌಚಾಲಯ ಇದ್ರದ್ದು ಏನಿದೆ ಆ ಗೆಸ್ಟ್ ಹೌಸ್ಗೆ ನಗರಸಭೆ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಗ್ರ್ಯಾಂಟ್ ಇದೆ ಕೊಡ್ತೀನಿ, ಏನು ಹೆದರ್ಕೊಳ್ಳೋಕೆ ಹೋಗ್ಬೇಡಿ. ನಾನೇ ನಗರಸಭೆಯಲ್ಲಿ ಗ್ರ್ಯಾಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಶಂಕರ್ ನೆನ್ಪು ಮಾಡು, ನನ್ನ ಗ್ರ್ಯಾಂಟಲ್ಲೇ ಕೊಡ್ತೀನಿ, ನಮ್ಮ PAಗೆ ಹೇಳಿ ನನ್ನ ಗ್ರ್ಯಾಂಟನ್ನೇ ಅಮೌಂಟನ್ನು ತಕ್ಷಣ ಬಿಡುಗಡೆ ಮಾಡಿಕೊಡ್ತೀನಿ, ನೀವು ರೆಡಿ ಮಾಡ್ಕೊಳ್ಳಿ. ಅದಕ್ಕೂ ನಾನು ಕೊಡ್ತೀನಿ. ಆಮೇಲೆ ನೀರು ಮತ್ತು ಕರೆಂಟಿನ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ನನ್ನ ಗಮನಕ್ಕೆ ತಂದಿದ್ದೀರಿ, ಹೈ ಮಾಸ್ಟ್ ಲೈಟ್ ಹಾಕ್ಕೊಡೋಕೆ ಕೊಡ್ತೀನಿ, ಅಲ್ಲೊಂದು ಮಾಡಿಸ್ಕೊಡ್ತೀನಿ, ನಾನು ಮಾಡ್ಕೊಡ್ತೀನಿ. ಮತ್ತೆ ಅದರ ಮುಂದ್ಗಡೆ ನಿಮ್ಮ ಗಾಲಿ ಇಟ್ಟಿದ್ದೀರಲ್ಲ ಎಂಟ್ರೆನ್ಸ್, ಅಲ್ಲಿವರೆಗೂ ಟಾರ್ ಮಾಡಕ್ಕೆ ಹೇಳಿದ್ದೀನಿ, ಅವರೇ ಮಾಡ್ಕೊಡಕ್ಕೆ ಹೇಳಿದ್ದೀನಿ. ಬರ್ತಾ ನಾನು ನೋಡಿ ಹೇಳಿದೆ, ರಮೇಶ್ ಅವರಿಗೆ ಹೇಳಿದ್ದೀನಿ, ಅಲ್ಲೂ ಮಾಡ್ಕೊಡ್ತಾರೆ. ರಮೇಶ್ ಇನ್ನೊಂದು ಲೈಟನ್ನು ಕಂಟಿನ್ಯೂ ಮುಂದೆ ಈ ಕಡೆ ಹಾಕೊಡೋಕ್ಕೆ ಅದೊಂದು ರೆಡಿ ಮಾಡಿಸ್ಕೊಡಿ, ಅವ್ರಿಗೊಂದು ರೆಡಿ ಮಾಡಿಸ್ಕೊಡಿ. ಅದೊಂದು ಪಾಪ ಹೆಣ್ಮಕ್ಳು ರಾತ್ರಿ ಹೋಗೋದು, ಯಾಕಂದರೆ ಬಂಗಾರದ ರೇಟ್ ಜಾಸ್ತಿ ಆಗಿದೆ, ಮತ್ತೇನಾದ್ರು ಕದ್ಬಿಟ್ಟು ಅವ್ರಿಗೆ ಭಯ ಆಗಿದೆ ಈಗ.
ಟಾರ್ ಇದೆಯಲ್ಲ ಸರ್, ಸ್ವಲ್ಪ ಮುಂದ್ಗಡೆ ಒಂದು ದೊಡ್ಡ ಗುಂಡಿ ಬಿದ್ದಿದೆ.
ಈ ಗಂಧದ ಸಂಕೀರ್ಣದ ಬಗ್ಗೆ ನಮ್ಮ ಸರ್ಕಾರ ಇದೆ, ನಾನಿದ್ದೇನೆ, ಖಂಡಿತ ಇನ್ನೂ ಏನೇನು ಆಗ್ಬೇಕು ಅನ್ನೋದು ಅನುಕೂಲ ನಾವೆಲ್ಲ ಮಾಡ್ಕೊಡ್ತೀವಿ. ಸ್ವಲ್ಪ ಒಂದೇ ಸರಿ ಮಾಡೋಕ್ಕಾಗೋದಿಲ್ಲ, ಅಂತ ಹಂತವಾಗಿ ನಾವು ಮಾಡ್ಕೊಡ್ತೀವಿ.